ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರರ ಸಂಘದಿಂದ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಮೈಸೂರಿನ ಆಧಾರ್ ಹೌಸಿಂಗ್ ಫೈನಾನ್ಸ್, ಏನು ಆಧಾರ್ ಅಂತ ಹೆಸರಿಟ್ಕೊಂಡ್ರೆ ಎಲ್ಲರೂ ಕೂಡ ಆಕರ್ಷಣೆ ಮಾಡ್ಬೋದು ಅಂತ ಹೇಳಿ ಈ ಫೈನಾನ್ಸ್ನವರು ಮಾಡ್ಕೊಂಡ್ರಂತ ಆಧಾರ್ ಹೌಸಿಂಗ್ ಫೈನಾನ್ಸ್ಗೆ ಬಂದಿದ್ದೀವಿ, ಮುತ್ತಿಗೆ ಹಾಕಿದ್ದೀವಿ. ಯಾಕೆ ಅಂತಂದರೆ ಕಳೆದ ಐದು ತಿಂಗಳಿಂದನೇ ಏನೋ ದೊಡ್ಡ ದೊಡ್ಡನವುಂಡಿ ಅಂತ ಹೇಳಿ ಟಿ ನರಸೀಪುರ ತಾಲೂಕಿನ ರೈತ ನಮ್ಮ ಸಂಘಟನೆಗೆ ಬಂದು ಮನವಿ ಮಾಡ್ಕೊಂಡಾಗ ನಮ್ಮ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ಅವರು ಈ ಒಂದು ಫೈನಾನ್ಸ್ ಬಗ್ಗೆ ಹೋಗಿ ವಿಚಾರಿಸಿ ನಿಮ್ಮ ಜಿಲ್ಲಾ ಸಮಿತಿಯಿಂದ ಅಂತ ಹೇಳಿ ಕಳಿಸಿದ್ರು. ನಾವು ಕಳೆದ ಐದು ತಿಂಗಳಿಂದಲೇ ಬಂದು ಒಂದು ಅರ್ಜಿಯನ್ನು ಕೊಟ್ಟಿದ್ವಿ. ಏನಂತ, ನೀವು ಮಾಡಿರೋಂಥದ್ದು ಮೋಸ, ಏನು ಹೌಸಿಂಗ್ ಲೋನು ಅಂತ ಕೊಟ್ಟಿದ್ದೀರಿ, ಅದನ್ನು ಈಗಾಗಲೇ ಹದಿನೆಂಟನೇ ಇಸ್ವಿಲಿ ಕೊಟ್ಟಿದ್ದೀರಿ ನೀವು ಲೋನ್ನ. ಆದರೆ ಏನು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಆರು ವರ್ಷಗಳ ಕಾಲ ಸುಮಾರು ಹದಿಮೂರಿಂದ ಹದಿನಾಲ್ಕು ಲಕ್ಷ ದುಡ್ಡು ಕಟ್ಟಿದ್ದಾರೆ. ಪ್ರತಿ ತಿಂಗಳು ಇಪ್ಪತ್ತೊಂದು ಸಾವಿರದಿಂದ ಹಿಡಿದು ಹತ್ತೊಂಬತ್ತುವರೆ ಸಾವಿರವರೆಗೂ ಕೂಡ ಪ್ರತಿ ತಿಂಗಳು ಕಟ್ಕೊಂಬಂದಿದ್ದಾರೆ. ಅಂದರೆ ಇವರು ಆರು ತಿಂಗಳು ಇಪ್ಪತ್ತೊಂದು, ಮತ್ತು ಇನ್ನಾರು ತಿಂಗಳು ಹತ್ತೊಂಬತ್ತು ಸಾವಿರ, ಈ ರೀತಿ ಎಲ್ಲ ಭಾಳಷ್ಟು ವಂಚನೆ ಮಾಡೋಕೆ ಏನು ಮಾಡ್ಬೇಕು ಅದೆಲ್ಲ ಪ್ಲ್ಯಾನಿಂಗ್ ಆಗಿ ಮಾಡಿ ಮಾಡಿದ್ದಾರೆ. ಆರು ವರ್ಷ ಕಟ್ಟಿದ್ದಾರೆ. ಅದರೊಳಗಡೆ ಏನಾಗಿದೆ ಅಂತ ಹೇಳಿ ಇವರು ಮತ್ತೆ ಇಪ್ಪತ್ತು ವರ್ಷಕ್ಕೆ ಒಟ್ಟು ಪ ಅದು ಪ್ಲ್ಯಾನ್ ಮಾಡಿದ್ದು, ಅಂದರೆ ಸ್ಕೀಮ್ ಹಾಕಿ ಅವರು ಇಪ್ಪತ್ತು ವರ್ಷಕ್ಕೆ ಮಾಡಿ ಕೊಟ್ಟಿದ್ದು. ಆದರೆ ಅವರು ಆರು ವರ್ಷ ಆದ ನಂತರ ಏನು ಮಾಡಿದರೆ ಮತ್ತೆ ಒಂದು ನೋಟಿಸ್ ಕಳಿಸ್ತಾರೆ ರೈತರಿಗೆ. ಏನಂತ, ನೀವು ಇಪ್ಪತ್ತೆಂಟು ವರ್ಷ ಕಟ್ಟಬೇಕು, ನಿಮ್ಮ ಲೋನು ಇಪ್ಪತ್ತೆಂಟು ವರ್ಷಕ್ಕಾಗಿದೆ, ಆರ್ ಬಿ I rule ಇದೆ ಇದು, ಅದರಿಂದ ನೀವು ಬರಬೇಕು ಕಟ್ಟಬೇಕು ಅಂತ ಹೇಳಿ ಒಂದು ನೋಟಿಸ್ ಕಳಿಸ್ತಾರೆ. ಆ ನೋಟಿಸ್ಗೆ ಇವರು ಎದುರು ರೈತರ ನಮ್ಮ ಹತ್ರ ಬಂದು ಕೇಳ್ಕೊತಾರೆ, ಈ ರೀತಿ ಆಗಿದೆ, ನಮಗೆ ಇಪ್ಪತ್ತೆಂಟು ವರ್ಷ ಅಂತ ಹೇಳ್ತಾ ಇದ್ದಾರೆ, ಮತ್ತು ಇಪ್ಪತ್ತು ವರ್ಷ ಅಂತ ಹೇಳಿದ್ರು, ನಾವು ಮನೆಯೂ ಕೂಡ ಅಡ್ಮಿಟ್ ಬಿಟ್ಟಿದ್ದೀವಿ ಇವ್ರಿಗೆ, ಈ ರೀತಿ ಮಾಡಿದ್ದಾರೆ ಅಂತ ಹೇಳಿದಾಗ ನಾವು ಬಂದು ಇಲ್ಲಿ ಕೇಳಿದ್ವಿ. ಐದು ತಿಂಗಳು ಮಾಮೂಲಿ ಕೇಂದ್ರ ಸರ್ಕಾರನೇ ಆದೇಶ ಇತ್ತು, ಕೇಂದ್ರ ಸರ್ಕಾರನೇ ಹೇಳಿತ್ತು, ಗಂಟೆ ಹೊಡೀರಿ, ತಟ್ಟೆ ಬಡೀರಿ, ಸೌಂಡ್ ಮಾಡ್ಕೊಳ್ಳಿ, ಮನೆಯಿಂದ ಈಚೆ ಬರಬೇಡಿ ಅಂತೇಳಿ ಕೇಂದ್ರ ಸರ್ಕಾರನೇ ಹೇಳಿತು, ದೀಪ ಹಚ್ಚಿ ಮೌನವಾಗಿರಿ ಅಂತ ಹೇಳಿತು. ಅದ್ರ ಪ್ರಕಾರ ಮ್ಯಾನಟೋರಿಯಂ, ಏನು ಮ್ಯಾನಟೋರಿಯಂ ಏನೋ ಅಂತ ಹೇಳ್ತಾರೆ ಅದಕ್ಕೆ ಫೈನಾನ್ಸ್, ಇದಕ್ಕೆ ಎಲ್ಲ ಫೈನಾನ್ಸ್ಗಳು ಇ ಎಮ್ ಐಗಳು ಕೂಡ ಐದು ತಿಂಗಳ ಕಾಲ ಕಟ್ಟಬೇಡಿ ಅಂತೇಳಿ ಕಟ್ಟಕ್ಕೆ ಕಟ್ಟದೇ ಇರೋಕ್ಕೆ ಅವಕಾಶ ಕೊಡ್ತು ಕೇಂದ್ರ ಸರ್ಕಾರ ಕೊಟ್ಟಿದೆ. ಮುಂದುವರೆದು ಬೇಕಾದ್ರೆ ನೀವು ಅದನ್ನ ಕಟ್ಸ್ಕೋಬೋದು, ಮುಂದುವರೆದು ಅದೇ ಲೋನಲ್ಲಿ ಮುಂದುವರೆದು ಮುಂದೆ ಇನ್ನುಳಿದ ಐದು ತಿಂಗಳು ಕಟ್ಸ್ಕೊಳ್ಳಿ ಅಂತ ಸರ್ಕಾರನೇ ಆದೇಶ ಮಾಡಿತ್ತು ಆಗ ಕೇಂದ್ರ ಸರ್ಕಾರ. ನಮಗೆ ನಿಮಗೆಲ್ಲ ತಿಳಿದಿರೋ ವಿಚಾರ. ಆದರೆ ಇವ್ರು ಏನು ಮಾಡಿದ್ದಾರೆ, ಹದಿನೈದು ತಿಂಗಳಿಗೂ ಕಟ್ಟಿಲ್ದೇ ಇರೋ ಕಾರಣ ಅಷ್ಟು ಬಡ್ಡಿ ಎಲ್ಲ ಸೇರಿಸಿ ಏನಾಗಿದೆ, ಪುನಃ ಮುಂದೆ ಇನ್ನೂ ಇನ್ನೂ ಎಂಟು ವರ್ಷಕ್ಕೆ ಹಾಕಿದ್ದೀವಿ, ಇನ್ನೂ ಎಂಟು ವರ್ಷಕ್ಕೆ ಹೋಗಿದೆ, ಆರ್ ಬಿ I rule ಇದೆ ಅಂತೇಳಿ ತಪ್ಪು ಮಾಹಿತಿನ ಕೊಟ್ಟು ಈ ರೈತರಿಗೆ ವಂಚನೆ ಮಾಡಿದ್ದ. ಅದಕ್ಕೆ ನಾವೇನು ಮಾಡಿದ್ವಿ, ಯಾವುದೇ ಕಾರಣಕ್ಕೂ ಆಗಲ್ಲ, ನಾವು ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕಟ್ಟಲಿಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂತೇಳಿ ನಾವೇನು ಮಾಡ್ತೀವಿ, ಅಲ್ಲೇ ಕೂತ್ಕೊಂಡು ಇಲ್ಲೇ ಪೊಲೀಸ್ನವರು ಏನು ಜಯಲಕ್ಷ್ಮೀಪುರಂ ಪೊಲೀಸ್ನವರು, ವಿ ಪುರಂ ವಿ ಪುರಂ ಪೊಲೀಸ್ನವರು ಕೂಡ ಬಂದಿರ್ತಾರೆ, ಅವ್ರ ಮಧ್ಯಸ್ಥಿಕೆಯಲ್ಲಿ ತೀರ್ಮಾನ ಆಗುತ್ತೆ. ಒಂದು ದೂರು ಕೊಡಿ ಆಯಿತು, ಅವ್ರು ಏನು ಕ್ರಮ ತಗೋತಾರೆ ತಗೊಳ್ಳಿ, ಅವ್ರು ಮಾಡಿಲ್ಲ ಅಂದರೆ ಮುಂದೆ ನಾವು ನಮ್ಮ ಪೊಲೀಸ್ ಇಲಾಖೆಯಿಂದಲೂ ಕೂಡ ಕ್ರಮ ತಗೋತೀವಿ ಅಂತೇಳಿ ಅವರು ಕೂಡ ಮಧ್ಯಸ್ಥಿಕೆ ವಹಿಸ್ತಾರೆ. ನಾವು ಒಂದು ಅರ್ಜಿ ಕೊಡ್ತೀವಿ, ಏನಂತ, ನಾವು ಈಗಾಗಲೇ ಹದಿನಾ ಹದಿನಾಲ್ಕು ಲಕ್ಷ ಗಂಟ ದುಡ್ಡು ಕಟ್ಟಿದ್ದೀವಿ, ನಿಮ್ಮ ಹತ್ರ ತಗೊಂಡ್ರದೇ ಹದಿಮೂರು ಲಕ್ಷ ಲೋನು, ಅದರಲ್ಲೂ ಕೂಡ ಒಂದೂವರೆ ಲಕ್ಷನ ಇನ್ಶೂರೆನ್ಸು ಪ್ರೊಸೆಸಿಂಗ್ ಚಾರ್ಜು ಅದು ಇದು ಅಂತೇಳಿ ಒಂದೂವರೆ ಲಕ್ಷ ಟೋಪಿ ಹಾಕಿದ್ದಾರೆ, ಹನ್ನೊಂದುವರೆ ಲಕ್ಷ ಮಾತ್ರ ಕೊಟ್ಟಿದ್ದೀರಿ. ಆದ್ದರಿಂದ ನೀವು ಈಗಾಗಲೇ ಹದಿನಾಲ್ಕು ಲಕ್ಷ ಕಟ್ಟೋದ್ರಿಂದ ಕೇವಲ ಇನ್ನೊಂದು ಮೂರು ಲಕ್ಷನ ಸಾಲನ ಸೋಲ ಮಾಡಿ ನಾವು ಮತ್ತೆ ಕಟ್ಕೊಡ್ತೀವಿ ನಿಮ್ಗೆ ಅಂತೇಳಿ ಕೈ ಸಾಲ ಮಾಡ್ಕೊಂಡು ಕಟ್ತೀವಿ ಅಂತೇಳಿ ಒಂದು ಏನು ಅರ್ಜಿ ಬರ್ಕೊಡ್ತೀವಿ, ನಾವು ಮನವಿ ಪತ್ರನ ಕೊಡ್ತೀವಿ. ಕೊಟ್ಟಂಥ ಪ ಇಲ್ಲಿದ್ದಂಥ ಮ್ಯಾನೇಜರು ನಾನು ಹೆಡ್ ಆಫೀಸ್ಗೆ ಕಳಿಸ್ತೀನಿ ಬೆಂಗಳೂರಿಗೆ ಅಂತ ಹೇಳಿ ಏನು ಮಾಡ್ತಾರೆ, ಹನ್ನೊಂದನೇ ತಿಂಗಳಲ್ಲಿ ಕೊಟ್ಟಿರೋಂಥ ನಾವು ಅರ್ಜಿಗೆ ಒಂದನೇ ತಿಂಗಳು ನೋಡಿ, ಒಂದನೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಒಂದು ಒಂದನೇ ಇಪ್ಪತ್ತೊಂಬತ್ತು ತಾರೀಕು ನಮ್ಗೆ ನೋಟಿಸ್ ಉತ್ತರ ಕೊಡ್ತಾನೆ. ಏನಂತ, ನೀವೇನು ಕೊಟ್ಟಿದ್ದೀರಿ ಈ ಅರ್ಜಿಗೆ ನಾವು ಪ್ರತ್ಯುತ್ತರ ಇದು, ಈ ದುಡ್ಡು ಈ ನಿಯಮ ನಮ್ಮಲ್ಲಿ ಇಲ್ಲ, ನಾವು ಕಟ್ಸ್ಕೊಳಕ್ ಬರಲ್ಲ ಅಂತ ಹೇಳಿ ಇಪ್ಪತ್ತೊಂಬತ್ತನೇ ತಾರೀಕು ಒಂದನೇ ತಿಂಗಳು ಈ ರೀತಿ ಈ ರೀತಿ ಉತ್ತರ ಕೊಡ್ತಾರೆ. ಮೂರು ತಿಂಗಳ ನಂತರ ಮೂರು ತಿಂಗಳು ಉತ್ತರ ಕೊಡ್ತಾರೆ. ಕೇವಲ ನಾವು ಕೊಟ್ಟಿದ್ದೀವಿ ಗಡುವು ಬರೀ ಒಂದು ತಿಂಗಳು ಮಾತ್ರ ಕೊಟ್ಟಿತ್ತು. ಆದರೆ ಇಪ್ಪ ಮೂರು ತಿಂಗಳು ಬಿಟ್ಟು ನಂತರ ಈ ರೀತಿ ಉತ್ತರ ಕೊಡ್ತಾರೆ. ಅದೇ ನೋಡಿ, ಇದೇ ಉತ್ತರ ಕೊಡದಂಥ ವ್ಯಕ್ತಿ ಏನು ಮಾಡ್ತಾರೆ, ಇದನ್ನ ನೀವು ಸೂಕ್ಷ್ಮವಾಗಿ ಗಮನಿಸ್ಬೋದು. ಆಲ್ರೆಡಿ ಹನ್ನೊಂದನೇ ಎಂಟನೇ ತಾರೀಕು ಹನ್ನೊಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೋರ್ಟ್ ಅಟೆಂಪ್ಟ್ ಇವನೇ ಹೋಗಿರ್ತಾನೆ. ನಮಗೆ ನೋಟಿಸ್ ಉತ್ತರ ಕೊಡೋಕ್ಕೂ ಮುಂಚೆನೆ, ಈ ಉತ್ತರ ಕೊಡೋಕ್ಕೂ ಮುಂಚೆನೆ ಆಲ್ರೆಡಿ ಇವನೇ ಹೋಗಿದ್ದಾನೆ, ಕೋರ್ಟ್ಗೆ ಹೋಗಿದ್ದಾನೆ. ಇದನ್ನ ವಿತೌಟ್ ಇನ್ಫಾರ್ಮೇಶನ್ ಮಂಟೇಸ್ವಾಮಿ ಮಂಟೇಸ್ವಾಮಿ ಅಂತ ಅವ್ರ ಹೆಸರು, ಅವ್ರಿಗೆ ವಿತೌಟ್ ಇನ್ಫಾರ್ಮೇಶನ್ ಅವ್ರು ನೋಟಿಸ್ನ ಕೊಡದಂತೆ ಅವ್ರಿಗೆ ಈ ರೀತಿ ಕೋರ್ಟ್ಗೆ ಹೋಗಿರ್ತಾನೆ. ಈ ಈ ನೋಟಿಸ್ನು ಕೂಡ, ಈ ನೋಟಿಸ್ ವಿಚಾರನೂ ಪುನಃ ಎರಡನೇ ತಿಂಗಳು ಬಂದ.